ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಸಂಬಂಧಪಟ್ಟ ಲೆಕ್ಕಾಚಾರವನ್ನು ನೋಡೋಣ. ಸುಕನ್ಯಾ ಸಮೃದ್ಧಿ ಯೋಜನೆ ಒಂದು ಬಂಡವಾಳ ಆಧಾರಿತ ಉಳಿತಾಯ ಯೋಜನೆಯಾಗಿದೆ. ಹೆಣ್ಣು ಮಕ್ಕಳ ಭವಿಷ್ಯಕ್ಕಾಗಿಯೇ ಭಾರತ ಸರ್ಕಾರ ಇದನ್ನು ಪ್ರಾರಂಭ ಮಾಡಿದೆ. ಈ ಯೋಜನೆಯಲ್ಲಿ ಹಣದ ಲೆಕ್ಕಾಚಾರ ಹೇಗಿರಬಹುದು ಅನ್ನೋದನ್ನು ಒಂದು ಉದಾಹರಣೆಯ ಮೂಲಕ ನೋಡೋಣ ಬನ್ನಿ. ನೀವು ವರ್ಷಕ್ಕೆ ಐವತ್ತು ಸಾವಿರ ಸುಕನ್ಯಾ ಸಮೃದ್ಧಿ ಯೋಜನೆಗೆ ಹದಿನೈದು ವರ್ಷಗಳ ಕಾಲ ಠೇವಣಿ ಹಾಕಿದರೆ ಇಪ್ಪತ್ತೊಂದನೇ ವರ್ಷದ ಮೆಚ್ಯೂರಿಟಿಗೆ ಎಷ್ಟು ಹಣ ಸಿಗಬಹುದು ಅನ್ನೋದನ್ನು ಲೆಕ್ಕ ಮಾಡೋಣ ಬನ್ನಿ. ವರ್ಷಕ್ಕೆ ಐವತ್ತು ಸಾವಿರದಂತೆ ಠೇವಣಿ ಅವಧಿ ಹದಿನೈದು ವರ್ಷ. ಹದಿನೈದು ವರ್ಷಕ್ಕೆ ಒಟ್ಟು ಠೇವಣಿ ಮೊತ್ತ ಏಳು ಲಕ್ಷದ ಐವತ್ತು ಸಾವಿರ, ಬಡ್ಡಿ ದರ ಎಂಟು ಪಾಯಿಂಟ್ ಎರಡರಷ್ಟು. ಈ ಬಡ್ಡಿ ದರ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾನೆ ಹೋಗುತ್ತೆ. ಇನ್ನು ಮೆಚುರಿಟಿ ಅವಧಿ ಇಪ್ಪತ್ತೊಂದು ವರ್ಷ. ಇನ್ನು ಅಂದಾಜು ಲೆಕ್ಕಾಚಾರವನ್ನು ನೋಡೋಣ. ಐದು ವರ್ಷಕ್ಕೆ ಎರಡು ಲಕ್ಷದ ಐವತ್ತು ಸಾವಿರ ಆಗತ್ತೆ. ಬಡ್ಡಿ ಸೇರಿಸಿ ಮೂರು ಲಕ್ಷದ ಹನ್ನೆರಡು ಸಾವಿರ ಆಗತ್ತೆ. ಇನ್ನು ಹತ್ತು ವರ್ಷಕ್ಕೆ ಐದು ಲಕ್ಷ ಆಗತ್ತೆ. ಬಡ್ಡಿ ಸೇರಿಸಿದರೆ ಆರು ಲಕ್ಷದ ತೊಂಬತ್ನಾಲ್ಕು ಸಾವಿರ ಆಗತ್ತೆ. ಹದಿನೈದು ವರ್ಷಕ್ಕೆ ಏಳು ಲಕ್ಷದ ಐವತ್ತು ಸಾವಿರ ಆಗತ್ತೆ. ಬಡ್ಡಿಯನ್ನು ಸೇರಿಸಿ ಹನ್ನೊಂದು ಲಕ್ಷದ ಎಪ್ಪತ್ತ ಎಂಟು ಸಾವಿರ ಆಗತ್ತೆ. ಇನ್ನು ಇಪ್ಪತ್ತೊಂದು ವರ್ಷಕ್ಕೆ ಅಂದರೆ ಮೆಚುರಿಟಿ ಅವಧಿಗೆ ಏಳು ಲಕ್ಷದ ಐವತ್ತು ಸಾವಿರ ಆಗತ್ತೆ. ನೀವು ಆರು ವರ್ಷ ಯಾವುದೇ ರೀತಿಯ ಠೇವಣಿಯನ್ನು ಇಡದೇ ಇದ್ದರೂ ಕೂಡ ಬಡ್ಡಿನ ಸೇರಿಸಿ ಇಪ್ಪತ್ತೊಂದು ಲಕ್ಷದ ಐವತ್ತು ಸಾವಿರ ಆಗತ್ತೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.